ಪಿಎಂ ಕಿಸಾನ್ ರೈತರಿಗೆ ಒಳ್ಳೆ ಸುದ್ದಿ, 16 ಮತ್ತು 17ನೇ ಕಂತಿನ ಹಣ ಒಂದೇ ಬಾರಿ ಖಾತೆಗೆ ಬರಲಿದೆ. ಇಂದಿನ ನಮ್ಮ ವಿಡಿಯೋಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ನಮ್ಮ ಈ ವಿಡಿಯೋದ ಮೂಲಕ ನಿಮ್ಮೆಲ್ಲರಿಗೂ ಉಪಯುಕ್ತವಾಗುವ ವಿಷಯದ ಬಗ್ಗೆ ಮಾಹಿತಿಯನ್ನು ನೀಡ್ತಿದ್ದೇವೆ. ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆ ಇದನ್ನು ಡಿಸೆಂಬರ್ 1, 2018ರಿಂದ ದೇಶದಲ್ಲಿ ಜಾರಿಗೆ ತರಲಾಯಿತು. ಅಥವಾ ಯೋಜನೆಯ ಅಡಿಯಲ್ಲಿ ದೇಶದ ರೈತರಿಗೆ ಪ್ರತಿ ವರ್ಷ 6,000 ರೂಪಾಯಿಗಳ ಆರ್ಥಿಕ ನೆರವನ್ನು ನೀಡಲಾಗುತ್ತೆ. 4 ತಿಂಗಳ ಮಧ್ಯಂತರದಲ್ಲಿ ಪ್ರತಿ 3 ವಾರಗಳಿಗೊಮ್ಮೆ ರೈತರ ಬ್ಯಾಂಕ್ ಖಾತೆಗಳಿಗೆ 2,000 ರೂಪಾಯಿ ಜಮೆ ಮಾಡಲಾಗುತ್ತೆ. ಈ ಯೋಜನೆಯ ಬಗ್ಗೆ ಯಾವುದೇ ಮಾಹಿತಿಯನ್ನು ನೀಡಲು ಅಥವಾ ಮಾಹಿತಿಯನ್ನು ತಿಳಿಯೋದಕ್ಕೆ ಈ ವಿಡಿಯೋನ ಕೊನೆ ತನಕ ನೋಡಿ. ಪಿಎಂ ಕಿಸಾನ್ ಯೋಜನೆಯಡಿ ರೈತರಿಗೆ ನೀಡುವ ನಗದು ಮೊತ್ತವನ್ನು ವಾರ್ಷಿಕವಾಗಿ 6,000 ರೂಪಾಯಿದಿಂದ 8,000 ರೂಪಾಯಿಗೆ ಹೆಚ್ಚಿಸಲು ಕೇಂದ್ರ ಸರ್ಕಾರವು ಪರಿಗಣಿಸ್ತಾ ಇದೆ. ಹಾಗೇನು ಮಾಡಿದರೆ ಹೆಚ್ಚುವರಿಯಾಗಿ 22,000 ಕೋಟಿ ಬೇಕಾಗತ್ತೆ. ಅಕ್ಟೋಬರ್ 2023ರಲ್ಲಿ 5 ರಾಜ್ಯಗಳಲ್ಲಿ ವಿಧಾನಸಭಾ ಚುನಾವಣೆಗಳು ನಡೆಯಲಿದೆ ಮತ್ತು ಕೇಂದ್ರ ಸರ್ಕಾರವು ಈ ಚುನಾವಣೆಗಳಲ್ಲಿ ರೈತರನ್ನ ಗಮನದಲ್ಲಿಟ್ಟುಕೊಂಡು ಪಿಎಂ ಕಿಸಾನ್ ನಿಧಿಯನ್ನು ಹೆಚ್ಚಳವನ್ನು ಘೋಷಿಸಬಹುದು. ಇದಕ್ಕಾಗಿ ಪಿಎಂ ಕಿಸಾನ್ ನಿಧಿಯನ್ನು ಹೆಚ್ಚಿಸುವ ಪ್ರಸ್ತಾವನೆಯನ್ನು ಈ ತಿಂಗಳ ಸಂಪುಟ ಸಭೆಯಲ್ಲಿ ತರಲಾಗುತ್ತೆ. ಪಿಎಂ ಕಿಸಾನ್ನ ಒಟ್ಟು ಫಲಾನುಭವಿಗಳ ಸಂಖ್ಯೆ 11 ಕೋಟಿ, ಅಂದರೆ 8.51 ಕೋಟಿ ಅಂತ ಸುದ್ದಿಯಲ್ಲಿ ತಪ್ಪಾಗಿ ಹೇಳಲಾಗಿದೆ. ಅಂದರೆ 2.5 ಕೋಟಿ ಫಲಾನುಭವಿಗಳ ಕಡಿಮೆಯಾದರೂ ಕೂಡ ಕೇಂದ್ರ ನೀಡುವ ಒಟ್ಟು ಮೊತ್ತವು ಹೆಚ್ಚಾಗುವುದಿಲ್ಲ. ಯೋಜನೆಯ ನಿಧಿಯನ್ನು 2,000 ರೂಪಾಯಿಗೆ ಹೆಚ್ಚಿಸಿದರೆ ಜನವರಿ ತಿಂಗಳಲ್ಲಿ ಸುದ್ದಿಯಾದ ನಂತರ ಫೆಬ್ರವರಿ ತಿಂಗಳಲ್ಲಿ ಲೋಕಸಭೆಯಲ್ಲಿ ಕೇಂದ್ರ ಕೃಷಿ ಸಚಿವರಿಗೆ ಸಂಬಂಧಿಸಿದ ಮಾಹಿತಿ ನೀಡಲಾಗ್ತಿತ್ತು. ಹಣದುಬ್ಬರ ಮತ್ತಿತರ ಕಾರಣಗಳಿಂದ ಕಿಸಾನ್ ಸಮ್ಮಾನ್ ನಿಧಿ ಮೊತ್ತವನ್ನು ಹೆಚ್ಚಿಸುವ ಪ್ರಸ್ತಾವನೆ ಇದೆಯಾ, ಹೀಗೊಂದು ಪ್ರಶ್ನೆ ಉದ್ಭವಿಸುತ್ತಿತ್ತು. 2024ರಲ್ಲಿ ದೇಶದಲ್ಲಿ ಲೋಕಸಭೆ ಚುನಾವಣೆ ನಡೆಯಲಿದೆ. ಈ ಹಿನ್ನೆಲೆಯಲ್ಲಿ ರೈತರ ಮತ ಬ್ಯಾಂಕ್ ಗಟ್ಟಿ ಮಾಡಿಕೊಳ್ಳಲು ಬಿಜೆಪಿ ಸರ್ಕಾರ ಭರ್ಜರಿ ಗಿಫ್ಟ್ ನೀಡಲು ಮುಂದಾಗಿದೆ. ಬಂದಿರುವ ಮಾಹಿತಿಯ ಪ್ರಕಾರ ಮುಂಬರುವ ಲೋಕಸಭಾ ಚುನಾವಣೆಗೂ ಮುನ್ನ ರೈತರ ಖಾತೆಗಳಿಗೆ ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ 16 ಮತ್ತು 17ನೇ ವಾರಗಳನ್ನು ಒಂದೇ ಸಮಯದಲ್ಲಿ ಜಮಾ ಮಾಡಲು ಮೋದಿ ಸರ್ಕಾರ ಯೋಚಿಸ್ತಾ ಇದೆ. ಮೊತ್ತವನ್ನು ಹೆಚ್ಚಿಸುವ ಸಾಧ್ಯತೆಯೂ ಇದೆ. ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯು ರೈತರಿಗೆ ಆರ್ಥಿಕ ಸಹಾಯವನ್ನು ಒದಗಿಸಲು ಕೇಂದ್ರ ಸರ್ಕಾರವು ಪ್ರಾರಂಭಿಸಿರುವ ಯೋಜನೆಯಾಗಿದೆ. ಯೋಜನೆಯ ಅಡಿ ಅರ್ಹ ರೈತರಿಗೆ ಪ್ರತಿ ವರ್ಷ 6,000 ರೂಪಾಯಿಗಳ ಹಣವನ್ನು 3 ವಾರಗಳಲ್ಲಿ ನೀಡಲಾಗುತ್ತೆ. ವೇತನವನ್ನು 8,000 ರೂಪಾಯಿಗಳಿಂದ 9,000 ರೂಪಾಯಿಗೆ ಹೆಚ್ಚಿಸಲು ಮೋದಿ ಸರ್ಕಾರವು ಪರಿಗಣಿಸುತ್ತೆ.